ಬೇತಾಳ, ನಿನ್ ಗಂಗೆನೇ ನೋಡು. ಗಂಗೋತ್ರಿ ಬೆಟ್ಟದ ಮಧ್ಯೆ ಹಿಮಾಲಯದಲ್ಲಿ ಹುಟ್ಟಿ ಹರಿತಾಳೆ. ತಾನು ಹುಟ್ಟಿದ ಜಾಗದ ವ್ಯಾಮೋಹದಿಂದ ಅಲ್ಲೇ ಇರ್ತಾಳ ಇಲ್ವಲ್ಲ? ಪ್ರಯಾಗರಾಜ್ ದಾಟಿ ಕಾಶಿ ದಾಟಿ ಕಾಶಿ ವಿಶ್ವೇಶ್ವರ ಇವರಿಗೆ ಅಭಿಷೇಕ ಆಗಿ ಪುಣ್ಯ ತೀರ್ಥ ಆಗ್ತಾಳೆ. ಹಾಗೆ ನೀನು ಒಂದು ಒಳ್ಳೆ ಹುಡುಗ ನೋಡಿ ಮದುವೆ ಆಗ್ಬೇಕು.
ಅವಳು ಗಂಗೆ ದಾಟ್ತಾಳೆ, ನನಗಷ್ಟು ಶಕ್ತಿ ಇಲ್ಲ ವಿಕ್ರಮ್.
ನೀನ್ ಮನ್ಸು ಮಾಡಿದ್ರೆ ಯಾವ್ದು ಅಸಾಧ್ಯ ಇಲ್ಲ ಬೇತಾಳ. ಅವತ್ತು ಆಶ್ರಮದಲ್ಲಿ ಅಷ್ಟೆಲ್ಲ ಬುದ್ಧಿ ಹೇಳಿ ಅಮ್ಮನ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡ, ಕೊರಗಬೇಡ ಅಂತ ಹೇಳಿ ಇವಾಗ ನೀನ್ ಕೊರಗೋದು ಸರಿನಾ?
ತುಂಬಾ ಚೆನ್ನಾಗಿ ಮಾತಾಡೋದು ಕಲ್ತಿದ್ಯಾ.
ನೀನ್ ಮದುವೆ ಆಗದಿರೋದಕ್ಕೆ ನಾನೇ ಕಾರಣ ಅಂತ ಚೆನ್ನಾಗಿ ಮಾತಾಡ್ಕೋತಿದ್ದಾರೆ. ಅದರಿಂದ ನನಗೂ ಬೇಜಾರಾಗ್ತಿದೆ. ನೀನೇನಾದ್ರೂ ಮದುವೆ ಆದರೆ ಆ ಅಪವಾದದಿಂದ ನಾನು ಹೊರಗೆ ಬರ್ತೀನಿ.
ಓ, ನಿಮ್ಮನೇಲಿರೋ ಅಪ್ಪ ಅದನ್ನು ದೂಕೋದಕ್ಕೆ ನನಗೆ ಮದುವೆಗೆ ಒಪ್ಪಿಸ್ತಿದ್ಯಾ?
ನಿನ್ನ ಮೇಲಿರೋ ಕಾಲೇಜಿಗೋಸ್ಕರ ನನ್ನ ಪೀಡಿಸ್ತಿರೋದು. ನನ್ನ ಸ್ನೇಹಿತರು ಚೆನ್ನಾಗಿರ್ಬೇಕು ಅನ್ನೋ ಬಯಕೆ ಅಷ್ಟೇ ಬೇತಾಳ. ಬೇತಾಳ, ನೀನು ನಿಮ್ಮ ಅಪ್ಪ ಅಮ್ಮನ ಜೊತೆಗಿದ್ದು ಅವ್ರನ್ನ ಚೆನ್ನಾಗೇ ನೋಡ್ಕೋತಿದೀಯ. ಅದೇ ಅವ್ರಿಗೆ ಈಗಲೂ ಕಾಡೋ ದುಃಖ ಏನು ಗೊತ್ತಾ? ಅವ್ರ ಮಗ ಸತ್ತಿದ್ದಲ್ಲ, ನೀನು ಒಂಟಿಯಾಗಿದೆಯಲ್ಲ ಅದು. ಬೇತಾಳ, ನೀನು ಅವ್ರಿಗೆ ಎಲ್ಲನೂ ಕೊಟ್ಟು ಸಂತೋಷವಾಗಿದ್ದಾರೆ ಅಂತ ಅನ್ಕೊಂಡಿದ್ಯಾ ಅಷ್ಟೇ. ಆದರೆ ಅವ್ರ ನಿಜವಾದ ಸಂತೋಷ ಏನು ಗೊತ್ತಾ? ನೀನು ಮದುವೆ ಆಗೋದು. ಕೈ ಮುಗ್ದು ಬೇಡ್ಕೋತೀನಿ ಬೇತಾಳ, ಮದುವೆ ಒಪ್ಕೊ.
ಆಯ್ತು ಬಿಡಪ್ಪ, ಕೊರಿಬೇಡ, ಆದ್ರಾಯ್ತು.
ಯಾವಾಗ?
ಯಾವಾಗ್ಲಾದ್ರೂ.
ಯಾವಾಗ್ಲಾದ್ರೂ ಅಂದ್ರೆ ಆಗಲ್ಲಪ್ಪ ಬೇತಾಳ. ಈ ವಯಸ್ಸಿಗೆ ಯೂಟರ್ನ್ ಅನ್ನೋದು ಇರೋದಿಲ್ಲ. ಹಾಗಿರ್ಬೇಕಾದ್ರೆ ನಮ್ಮ ಮನ್ಸಿಗೆ ಬ್ರೇಕ್ ಹಾಕಿ ಆಯಾ ಟೈಮ್ಗೆ ಮದುವೆ ಆಗಿ ಜೀವನ ಕಟ್ಕೊಂಡ್ಬಿಡ್ಬೇಕು.
ಒಪ್ಕೊಂಡ್ರೂ ರೋದ್ನೆ, ಒಪ್ಕೊಳ್ದೇ ಇದ್ರೂ ರೋದ್ನೆ, ಏನೋ ನಿನ್ ವೇದನೆ.
ಸರಿ ಬಿಡು, ನೀನ್ ಮದುವೆ ಆಗಲ್ಲ ಅಂದ್ರೆ ನಾನು ಆಗಲ್ಲ.
ಹಾ, ಏನಂದ? ಏನು ಅಂದೆ ನೀನು?
ಜೀವನ ಪೂರ್ತಿ ಒಂಟಿಯಾಗಿರ್ತೀನಿ ಅಂದೆ.
ಅಂದ್ರೆ ನೀನು ನಿನ್ ಪ್ರೀತಿ ಹುಡುಗಿ ಕತೆ?
ನಿನಗೆ ಮದುವೆ ಬೇಡ ಅಂದ್ಮೇಲೆ ನನಗೆ ಈ ಪ್ರೀತಿ ಗೀತಿ ಏನು ಬೇಡ. ಈಗಲೇ ಹೋಗಿ ಸಮುದ್ರಕ್ಕೆ ಹಾಕ್ಬಿಡ್ತೀನಿ.
ಏನೋ ಅಂತಿದ್ಯಾ? ಹುಚ್ಚುಕಿಚ್ಚ ನಿಂಗೆ?
ನೀನ್ ಮದುವೆ ಒಪ್ಕೋತೀಯಾ?
ಏನೋ ಹಠ ನಿಂದು.
ನೀನು ಒಂಟಿಯಾಗಿರೋದು ನಮ್ಮ ಕೈಯಲ್ಲಿ ನೋಡೋಕ್ಕಾಗಲ್ಲ, ಅದಕ್ಕೆ.
ಅಂದ್ರೆ ನಾನ್ ಮದುವೆ ನೀನ್ ಖುಷಿಯಾಗಿರ್ತೀಯ?
ಹ್ಮ್.
ಸರಿ ಆಯ್ತು ಬಿಡು, ಹಾಕ್ತೇನೆ.
ನಿಜವಾಗ್ಲು?
ನಿಜವಾಗ್ಲು. ಕುಂದಿತ್ ಸಾಕು, ಹೇಳು ಮದುವೆ ಯಾವಾಗ?
ನೀನು ಒಪ್ಕೊಂಡಾಯ್ತಲ್ಲ, ಆಗೋದೆ.
ಅಂದ್ರೆ?
ಅಂದ್ರೆ ನಿನ್ನ ಒಪ್ಪಿಸಿ ಆದ್ಮೇಲೆ ಅವ್ರಿಗಿನ್ ಕಷ್ಟನಾ? ಆರಾಮ ಒಪ್ಪಿಸ್ತೀನಿ ಬಿಡು.
ಹೌದು, ನಿನ್ನ ನಾನು ಯಾವ ಹುಡುಗಿ ಜೊತೆನೂ ನೋಡೇ ಇಲ್ಲ. ಇದು ನಿಜನಾ ಇಲ್ಲ ಇದು ಡವ್ವಾ?
ನಾನು ಡವ್ ಮಾಡ್ಲಿ? ನೀನು ನನ್ನ ಕಣ್ಣ ಮುಂದೆ ಇರೋದು ಎಷ್ಟು ನಿಜಾನೋ ನನ್ನ ಹುಡುಗಿ ಇದ್ದಾಳೆ ಅನ್ನೋದು ಅಷ್ಟೇ ನಿಜ. ನಿಜ.
ಸರಿ, ಹಾಗಿದ್ರೆ ಅವಳ ಫೋನ್ ನಂಬರ್ ಕೊಡು.
ಯಾಕೆ?
ಯಾಕೆಂದ್ರೆ ನನ್ನ ಹೇಗಿದ್ರು ಹಳ್ಳಕ್ ತಳ್ತಿದ್ಯಲ್ಲ, ಅದಕ್ಕೆ ಅವಳನ್ನ ಬೇಗ ಮದುವೆಗೆ ಒಪ್ಸಿ ನಿನ್ನ ಅವಳ ಜೊತೆ ಹಳ್ಳಕ್ ತಳ್ಬಿಡೋಣ ಅಂತ.
ಬೇತಲ್ಲ, ನಿಮ್ ಮದುವೆ ಒಪ್ಕೊಂಡಾಯ್ತಲ್ವಾ? ಹಾಗಿರುವಾಗ ನನ್ನ ರೂಟ್ ಫುಲ್ ಕ್ಲಿಯರು. ನಮ್ಮಿಬ್ಬರ ಮದುವೆ ಒಂದೇ ದಿನ, ಒಂದೇ ಕ್ಷಣ, ಒಂದೇ ಮುಹೂರ್ತ, ಒಂದೇ ಗಳಿಗೆ.
ಇದೇ ಮಾತು?
ಇದೇ ಮಾತು.
ಹಾಗಿದ್ರೆ ನಂಗೆ ಮದುವೆಗೆ ಒಪ್ಪಿಗೆ.
ಓಕೆ ನಡಿ.
ಎಲ್ಲಿಗೆ?
ನೀನ್ ಮದುವೆ ಒಪ್ಕೊಂಡಿದ್ಯಲ್ಲ, ಆ ವಿಷಯ ನಮ್ಮ ಹತ್ರ ಹೇಳೋದಕ್ಕೆ ಬಾ.
ಚೂ.
Neenadhena Neenadhena ನಿನ್ನೊಂದಿಗೆ ಜೀವನ.